ಕವನದ ಶೀರ್ಷಿಕೆ ಹೆಣ್ಣೇ ಅಲ್ಲವೇ. ಹೆಣ್ಣು ಹೆಣ್ಣು ಹೆಣ್ಣು, ಹೆಣ್ಣೇ ಬದುಕಿನ ಕಣ್ಣು. ಎಮ್ಮನ್ನು ಹೆತ್ತವಳು ಹೆಣ್ಣೇ ಅಲ್ಲವೇ? ಎಮ್ಮನ್ನು ಬೆಳೆಸಿದವಳು ಹೆಣ್ಣೇ ಅಲ್ಲವೇ? ತುತ್ತು ಕೊಟ್ಟು ಬೆಳೆಸಿದವಳು, ತಾಳ್ಮೆಯಿಂದ ಸಲುಹಿದವಳು, ಜೀವನದ ರೀತಿ ನೀತಿ ತೋರಿಸಿದವಳು ತಾಯಿ ಅಲ್ಲವೇ? ಅವಳು ಹೆಣ್ಣೇ ಅಲ್ಲವೇ? ಹೆಣ್ಣೇ ಜಗದಲ್ಲಿ ಶ್ರೇಷ್ಠಂತೆ, ಒಲಿದರೆ ಅವಳು ಕಣ್ಣಂತೆ, ಮುನಿದರೆ ಹೆಣ್ಣು ಮಾರಿಯಂತೆ, ಮನಸ್ಸು ಮಾಡಿದರೆ ಅವಳು ಬೇವಿನ ಹಣ್ಣಂತೆ. ಶಾಂತಿ ದೇವತೆ ಮದರ್ ತೆರೇಸಾ ಅವರು ಹೆಣ್ಣೇ ಅಲ್ಲವೇ? ವೀರರಾಣಿ ಚೆನ್ನಮ್ಮಾಜಿ ಅವರು ಹೆಣ್ಣೇ ಅಲ್ಲವೇ? ದೇಶವ ಆಳಿದ ಇಂದಿರಾ ಗಾಂಧಿ ಅವರು ಹೆಣ್ಣೇ ಅಲ್ಲವೇ? ರಾಷ್ಟ್ರವ ಕಟ್ಟಿದ ಝಾನ್ಸಿ ರಾಣಿ ಅವರು ಹೆಣ್ಣೇ ಅಲ್ಲವೇ? ಹೆಣ್ಣೇ ಆಗಲಿ ಗಂಡೇ ಆಗಲಿ ಸಮಾನ ಹಕ್ಕು ಎಮಗಿರಲಿ. ಹೆಣ್ಣು ಕೀಳಲ್ಲ ಗಂಡು ಮೇಲಲ್ಲ, ಬಂಡಿಗೆ ಗಾಲಿಗಳೆರಡಲ್ಲವೇ? ಹೆಣ್ಣೇ ಇರಲಿ ಮಗು ಗಂಡೇ ಇರಲಿ, ಭೇದವೇಕೆ ಮಗುವಿನಲಿ? ಹೆಣ್ಣು ಹುಟ್ಟಿತೆಂದು ಭೇದವೇತಕೆ, ಭಾರತ ಮಾತೆ ಲಲನೆಯಲ್ಲವೇ?